ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಯೇಸು ಸ್ವಾಮಿಯನ್ನು ನಂಬಿ ಆತನಲ್ಲಿ ಭರವಸೆ ಇಟ್ಟು ದೇವರ ವಾಕ್ಯಗಳಿಂದ ನಮಗೆ ಏನು ಪ್ರಯೋಜನಕರವಾದಂಥ ವಿಷಯಗಳನ್ನು ದೇವರು ತಿಳಿಯಪಡಿಸುತ್ತಾರೋ ಎಂದು ನೀವು ಸಿದ್ಧ ಮನಸ್ಸಿನಿಂದ ಇಲ್ಲಿಗೆ ಬಂದಿದ್ದೀರಿ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಈ ದಿನದ ವಾಕ್ಯಕ್ಕೆ ನಾವು ಮುಂದಕ್ಕೆ ಹೋಗೋಣ. ಪ್ರಿಯ ದೇವಜನವೇ, ದೇವರ ವಾಕ್ಯವೇ ಹೇಳುತ್ತದೆ, ಗಣನೆಗೆ ಬಾರದವರನ್ನು ದೇವರು ಆರಿಸಿಕೊಂಡು ಗಣನೆಯ ಮಾಡುತ್ತಾನಂತೆ. ಅಂದರೆ ಈ ಲೋಕದಲ್ಲಿ ಎಲ್ಲರಿಗೂ ಬೇಕಾಗಿರುವುದು the best, ಅಂದರೆ ಉತ್ತಮವಾದದ್ದು ಬೇಕು. ಹಾಗಾದರೆ ಎಲ್ಲರಿಗೂ ಉತ್ತಮವಾದದ್ದು ಬೇಕಾದರೆ ಬೇಡವಾದದ್ದು ವರ್ಸ್ಟ್ ಇಲ್ಲವೇ ವೇಸ್ಟು ಯಾರಿಗೂ ಬೇಡವಾ? ಈ ಲೋಕದಲ್ಲಿ ಉತ್ತಮವಾದದ್ದನ್ನೆಲ್ಲ ಆಯ್ಕೆ ಮಾಡಿಕೊಳ್ಳುತ್ತಾರೆ. ವೇಸ್ಟ್ ಆಗಿರುವ, ವ್ಯರ್ಥವಾಗಿರುವ, ಪ್ರಯೋಜನವಲ್ಲದವನ್ನು ಅವರೇನು ಮಾಡ್ತಾರೆ? ತೆಗೆದು ಬಿಡುತ್ತಾರೆ. ಅದು ಶಾರೀರಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವುದೇ ವಿಧದಲ್ಲಿ ಆದರೂ ಕೆಲವರನ್ನು ಬೇಡ ಎಂದು ತಳ್ಳಿಬಿಡುತ್ತಾರೆ. ಆದರೆ ದೇವರು ತಳ್ಳುವವನಲ್ಲ, ಮೇಲೆತ್ತುವವನು ಆಗಿದ್ದಾನೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಂಡು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಅಧ್ಯಾಯ ಇಪ್ಪತ್ತ ಎಂಟನೆಯ ವಚನ. ದೇವರು ಈ ಲೋಕದ ಕುಲಹೀನರನ್ನು ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ the best ಸ್ಟೂಡೆಂಟನ್ನು, ಒಳ್ಳೆಯ ವಿದ್ಯಾರ್ಥಿ, ಅಂದವುಳ್ಳ ವ್ಯಕ್ತಿ, ಒಳ್ಳೆಯ ಕುಲ, ಒಳ್ಳೆಯ ಸಾಧನೆ, ಒಳ್ಳೆ ಈ ರೀತಿ ಒಳ್ಳೆ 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 ಎಂದು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹಾಗಾದರೆ ದೇವರು ಹೇಳುತ್ತಿರುವಂಥ ಮಾತೇನೆಂದರೆ, ಇಲ್ಲಿ ಹೇಳುವುದು ದೇವರು ಈ ಲೋಕದ ಕುಲಹೀನರನ್ನು ಅಸಡ್ಡೆಯಾದವರನ್ನು ಆರಿಸಿಕೊಂಡದ್ದಲ್ಲದೆ ಗಣ್ಯರನ್ನು ಇಲ್ಲದಂತೆ ಮಾಡುವುದಕ್ಕಾಗಿ ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಆಮೇಲೆ ಅಲ್ಲಿ ಹೇಳುವಂಥ ಮಾತು, ಬಲದಲ್ಲಿ ಆಗಲಿ, ಜ್ಞಾನದಲ್ಲಿ ಆಗಲಿ, ಅಂದದಲ್ಲಿ ಆಗಲಿ, ಅದು ಯಾವ ವಿಧಾನದಲ್ಲಿ ಆದರೂ ದೇವರು ಯಾವಾಗಲೂ ಬಲಹೀನರನ್ನು ನೋಡುತ್ತಾನೆ ಹೊರತು ಆತನು ಬಲಸ್ಥರನ್ನು ನೋಡುವಂಥವನು ಅಲ್ಲವೇ ಅಲ್ಲ.
ದೇವರು ಮನುಷ್ಯರು ನೋಡುವಂತೆ ನೋಡುವವನಲ್ಲ, ಆತನ ನೋಟವೇ, ಆತನ ಪ್ರಾಧಾನ್ಯತೆಯೇ ಬೇರೆಯಾಗಿರುತ್ತೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಬೈಬಲಲ್ಲಿ ಅನೇಕರ ಕುರಿತಾಗಿ ನಾವು ಉದಾಹರಣೆಗಳನ್ನು ನೋಡುತ್ತಾ ಇರುತ್ತೇವೆ. ಕೆಲವರನ್ನ ಏನೂ ಅಲ್ಲ ನೀವು, ನಿನಗೆ ಆ ಯೋಗ್ಯತೆಯೇ ಇಲ್ಲ, ನಿನ್ನ ಕೈಯಲ್ಲಿ ಆಗೋದೇ ಇಲ್ಲ, ನಿನ್ನಂಥವರೆಲ್ಲ ಈ ಸ್ಥಾನಕ್ಕ, ನಿನ್ನಂಥವರ ಮಕ್ಕಳೆಲ್ಲ ಈ ಸ್ಥಿತಿಗ, ನಿನ್ನಂಥವರೆಲ್ಲ ಇಂಥ ಕೆಲಸ ಮಾಡೋಕ್ಕಾಗುತ್ತಾ ಎಂದು ಪ್ರಶ್ನಿಸುವವರನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಬೈಬಲಲ್ಲಿ ನಾವು ಮುಖ್ಯವಾಗಿ ನೋಡುತ್ತಿರುವಂಥ ಒಂದು ಮಾತು, ಒಂದು ಕುರಿ ಕಾಯುವಂಥ, ಒಂದು ಕುರುಬನಾಗಿರುವಂಥ ದಾವೀದನನ್ನ ಅನೇಕರು ಅಸಡ್ಡೆ ಮಾಡಿದರು. ನೀವು ನೋಡ್ತಾ ಇದ್ರೆ ಒಂದು ಕ್ಷಣ ನೋಡಬೇಕಾದರೆ ಪ್ರವಾದಿಯಾದಂಥ ಸಮುವೇಲನು ಕೂಡ, ಓ ದೇವರೇ, ನೀನು ಆರಿಸಿಕೊಂಡವನು ಖಂಡಿತವಾಗಿ ಒಬ್ಬ ಸೈನ್ಯಾಧಿಕಾರಿಯಾಗಿರ್ತಾನೆ, ಇಲ್ಲವೇ ಬಲಸ್ಥನಾಗಿರುತ್ತಾನೆ, ಬಲಶಾಲಿಯಾಗಿರುತ್ತಾನೆ, ಹಿರಿಯವನಾಗಿರುತ್ತಾನೆ, ನೀಳವಾಗಿರುವಂಥವನಾಗಿರುತ್ತಾನೆ, ಅಂದವುಳ್ಳವನಾಗಿರುತ್ತಾನೆ ಎಂದು ಆಲೋಚಿಸಿದನು. ಅದಕ್ಕೆ ದೇವರು ಸಮುವೇಲನ ಬಳಿಯಲ್ಲಿ ಹೇಳುತ್ತಾರೆ, ಸಮುವೇಲನೇ, ನಾನು ಮನುಷ್ಯರ ಹಾಗೆ ಮುಖ ನೋಡುವವನಲ್ಲ, ನಾನು ಹೃದಯ ನೋಡುವಂಥವನು. ಸರಿ ದೇವರೇ, ಹಾಗಾದರೆ ಏನು, ಯಾರು ಹೇಳು ಅಂತ ಹೇಳುವಾಗ, ಎಲ್ಲರನ್ನೂ ಪರೀಕ್ಷೆ ಮಾಡಿದಾಗ, ದೇವರೇ ಎಲ್ಲರೂ ಇಲ್ಲೇ ಇದ್ದಾರಲ್ವಾ, ಮತ್ತು ಇವರಲ್ಲಿ ರಾಜನಾಗಬೇಕಾದವನು ಯಾರು, ಯಾರನ್ನು ನಾನು ಅಭಿಷೇಕಿಸಬೇಕು ಅಂದಾಗ, ಆಗ ದೇವರು ಹೇಳುವ ಮಾತು, ಅವರಿಗೆ ಇನ್ನೊಬ್ಬರಿದ್ದಾನೆ, ಅವನು ಕುರಿ ಕಾಯುವವನು. ನೀವು ಆಲೋಚನೆ ಮಾಡಿ, ಆ ಕಾಲಘಟ್ಟದಲ್ಲಿ ಎರಡನೆಯ ಅರಸ, ಮೊದಲನೆಯ ಅರಸ ಸೌಲನನ್ನು ದೇವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಎರಡನೆಯ ಅರಸ ಅಂತ ಹೇಳುವಾಗ ಇನ್ನೂ ಸ್ವಲ್ಪ ಬೆಟರ್ ಆಪ್ಷನ್ನು ಜನರಿಗೆ ಬಂದಿರ್ತದೆ. ಇಂಥ ಸಂದರ್ಭದಲ್ಲಿ ಅರಸನಾಗಬೇಕಾಗಿರುವ, ಅಭಿಷಕ್ತನಾಗಿರಬೇಕಾದವನು ಹೇಗಿರಬೇಕಲ್ವಾ? ಎಲ್ಲ ನಿಪುಣತೆಗಳು, ಎಲ್ಲ ಜ್ಞಾನ, ಎಲ್ಲ ಕಾರ್ಯಗಳಲ್ಲಿ ಆತನಿಗೆ ಚಾಣಕ್ಯತನ ಇರಬೇಕಾಗಿರುವಂಥದ್ದು. ಆದರೆ ದೇವರು ಒಂದು ಕುರಿ ಕಾಯುವ ಸಾಧಾರಣ ಕುರುಬನನ್ನು ದೇವರು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಹಾಲೆಲೂಯ. ಇವತ್ತು ಆ ದಾವೀದನು ಅಭಿಷೇಕ ಮಾಡಿ ಬಂದ ನಂತರ ಇವತ್ತು ನಾವು ಕೇಳಿಸ್ಕೊಳ್ತಾ ಇದ್ದೇವೆ ಏನಂದರೆ, ಯಾವಾಗ ಗೊಲ್ಯಾತನೆಂಬ ದೊಡ್ಡ ಒಬ್ಬ ಶತ್ರು ನಿಂತಿರುವಾಗ ಸೈನ್ಯದಲ್ಲಿರುವಂಥವರು ಯಾರು ಎದುರಿಸಲಿಕ್ಕಾಗದೇ ಇರುವಾಗ, ಅರಸನು ಎದುರಿಸಲಿಕ್ಕಾಗದೇ ಇರುವಾಗ ಈ ಕುರುಬನಾಗಿರುವಂಥವನು ಅಲ್ಲಿಗೆ ಬರುತ್ತಾನೆ. ಎಲ್ಲರೂ ಅವನನ್ನು ಹೀಯಾಳಿಸ್ತಾರೆ. ಏನಂತ? ಇವನ ಇವನು ಕುರುಬ, ಇವನು ಇವನಿಗೇನು ಗೊತ್ತು, ಇವನಿಂದ ಏನಾಗುತ್ತೆ ಎಂದರು. ಆದರೆ ಯಾರಿಗೂ ಧೈರ್ಯವಿಲ್ಲದೆ ಇದ್ದರಿಂದ ಕೊನೆಗೆ ದಾವೀದನನ್ನೇ ಗೊಲ್ಯಾತನ ಎದುರಾಗಿ ನಿಲ್ಲಿಸಿದರು. ಏನು ನಡೀತು ಅನ್ನೋದು ನಿಮಗೆ ಗೊತ್ತಿದೆ. ಇವತ್ತು ದೇವಜನವೇ, ನಮ್ಮ ಜೀವಿತಗಳಲ್ಲಿ ನಮ್ಮನ್ನು ಕೆಲವರು ನೋಡಿ, ಇವ್ರ ಮುಖ ನೋಡ್ರೆ ಹೆಂಗಿದೆಯೋ, ಇವ್ರ ಹಿನ್ನೆಲೆ ನೋಡ್ರೆ ಹೆಂಗಿದೆಯೋ, ಇವರಿಗೇನು ತಲಾಂತಿಲ್ಲ, ಇವರಿಗೇನು ಜ್ಞಾನ ಇಲ್ಲ, ಇವರಿಗೇನು ಹಣ ಇಲ್ಲ, ಇವರಿಗೆ ಅಂದ ಇಲ್ಲ, ಈ ರೀತಿಯಾಗಿ ನಿಮ್ಮನ್ನು ನನ್ನನ್ನು ಗಣನೆಗೆ ಬಾರದವರನ್ನಾಗಿ, ಯಾವ ಪ್ರಯೋಜಕರಲ್ಲ ಎಂದು ಹೇಳಿ ನಮ್ಮನ್ನು ತೆಗೆದು ಹಾಕಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ನಾನು ಅಂಥವರನ್ನೇ ಆರಿಸಿಕೊಳ್ಳುತ್ತೇನೆ. ಹಲ್ಲೆಲೂಯಾ. ಇವತ್ತು ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಹೇಳ್ತಾನೆ, ನಿನ್ನ ಅಲ್ಪ ಬಲವನ್ನು ಅಧಿಕ ಬಲವಾಗಿ ಮಾಡುತ್ತೇನೆ, ನಿನ್ನ ಹೀನ ಸ್ಥಿತಿಯನ್ನು ಉನ್ನತ ಸ್ಥಿತಿಯಾಗಿ ಮಾಡುತ್ತೇನೆ, ಕಡೆಗಣಿಸಿದವರ ಮುಂದೆಯೇ ನಾನು ನಿನ್ನನ್ನು ಮೇಲಕ್ಕೆತ್ತುತ್ತೇನೆ, ಬೇಡವೆಂದು ಬಿಟ್ಟ ಕಲ್ಲೇ ಮೂಲೆಗಲ್ಲಾಯಿತು ಎಂದು ಹೇಳುವ ಹಾಗೆ ನಿಮ್ಮನ್ನು ದೇವರು ಅನುಗ್ರಹಿಸಬಲ್ಲನು. ಮೊಟ್ಟ ಮೊದಲನೇದಾಗಿ ದಾವೀದನಂತೆ ನಮಗೂ ಧೈರ್ಯ ಇರಬೇಕು. ದಾವೀದನು ಗೊಲ್ಯಾತನಿಗೆ ಹೇಳುತ್ತಾನೆ, ನೀನು ಈಟಿ ಬರ್ಜಿಗಳಿಂದ ಬರುತ್ತೀಯ, ಆಯುಧಗಳಿಂದ ಬರ್ತೀಯ, ನಾನಾದರೂ ಸರ್ವಶಕ್ತನಾದ ಯೇಸುವಿನ, ಅಂದರೆ ಸರ್ವಶಕ್ತನಾದ ದೇವರ ಹೆಸರಿನಲ್ಲಿ ಬರುತ್ತೇನೆ ಎಂಬುದಾಗಿ. ಆ ನಂಬಿಕೆ ನಿಮ್ಮಲ್ಲಿದೆಯಾ? ಯಾರಾದರೂ ನಮ್ಮನ್ನು ಅಡ್ಡಗಟ್ಟಿ ನಿನಗೆ ಅರ್ಹತೆ ಇಲ್ಲ, ಯೋಗ್ಯನಲ್ಲ, ನಿನಗೆ ಅಂದ ಇಲ್ಲ, ನಿನಗೆ ಆಶೀರ್ವಾದ ಇಲ್ಲ ಅನ್ನುವಾಗ ನೀವು ನಾನು ಹೇಳಬೇಕು, ನೀವೇನಾದರೂ ಅಂದುಕೊಳ್ಳಿ, ನನ್ನ ಜೊತೆಯಲ್ಲಿ ದೇವರಿದ್ದಾನೆ, ನನ್ನ ಸಂಗಡ ದೇವರಿದ್ದಾನೆ, ಆತನು ನನ್ನ ಸಂಗಡ ಇರುವ ತನಕ ನಾನು ಯಾವುದಕ್ಕೂ ಅಂಜುವುದಿಲ್ಲ. ನಿಮ್ಮ ಸಮಸ್ಯೆಗೆ, ನಿಮ್ಮ ಶತ್ರುಗಳಿಗೆ, ನಿಮ್ಮ ವಿರೋಧಿಗಳಿಗೆ, ನಿಮ್ಮ ಅನಾರೋಗ್ಯಕ್ಕೆ, ನಿಮ್ಮ ಸಾಲಬಾಧೆಗೆ, ನಿಮ್ಮ ಕಷ್ಟದ ಜೀವಿತಕ್ಕೆ, ನಿಮ್ಮ ಮುಂದೆ ನಿಂತಿರುವ ಆ ಶತ್ರು, ಆ ಸಮಸ್ಯೆ ದೊಡ್ಡದಾಗಿರ್ಬೋದು, ನೀವು ಅಲ್ಪರಾಗಿರಬಹುದು, ಆದರೆ ನಿಮ್ಮ ದೇವರು ಆ ಶತ್ರುವಿಗಿಂತ ದೊಡ್ಡವನೆಂಬುದನ್ನು ಮಾತ್ರ ಮರೆತು ಹೋಗಬೇಡ್ರಿ. ಆಮೇನ್. ಯಾಕೆಂದರೆ ಕುರುಬ, ಕೆಲವು ಸಾರಿ ಹೇಳ್ತಾರಲ್ವ, ಕುರುಬ ನಮ್ಮ ಕಸುಬನ್ನು ಹಿಡಿದು ಹೀಯಾಳಿಸ್ತಾರೆ, ನಮ್ಮ ಕುಟುಂಬದ ಹಿನ್ನೆಲೆಯನ್ನು ಹಿಡಿದು ಹೀಯಾಳಿಸ್ತಾರೆ. ಗಿದ್ಯೋನನು ಯುದ್ಧಕ್ಕೆ ಹೋಗಲಿಕ್ಕೆ ಪ್ರಾರಂಭಿಸ್ತಾರೆ.
ದಾವೀದನ ಅದು ಗಿದ್ಯೋನನ್ನು ಸಾರಿ ದೇವರು ಅವನ ಹತ್ರ ಹೇಳ್ತಾನೆ, ಗಿದ್ಯೋನ, ನೀನು ಯಾಕೆ ಅಷ್ಟು ಜನರನ್ನು ಕರ್ಕೊಂಡು ಹೋಗ್ತಾ ಇದೀಯಾ? ಬರೀ ಮುನ್ನೂರು ಜನರನ್ನು ಆಯ್ಕೆ ಮಾಡಿಕೊ, ಬರೀ ಮುನ್ನೂರು ಜನರು. ಗಿದ್ಯೋನ್ ಹೇಳ್ತಾನೆ, ದೇವ್ರೇ ಏನಪ್ಪ ಇದು, ಯಾಕೆ ನೀನು ಹೋಗು ಅಂತಾನೆ. ಆಗಲ್ಲಿ ಹೋಗಿ ಗಿದ್ಯೋನನು ಎಲ್ರಿಗೂ ಹೇಳ್ತಾನೆ, ನಮಗೆ ಅಧಿಕವಾದ ಸೈನ್ಯ ಬೇಕಾಗಿಲ್ಲ, ಮುನ್ನೂರು ಜನರು ಸಾಕು. ಎಲ್ಲರೂ ಹೇಳ್ತಾರೆ, ತಲೆ ಏನಾದರೂ ಕೆಟ್ಟಿದೆಯಾ ನಿನಗೆ? ಸೈನ್ಯ ಯುದ್ಧ ಅಂದರೆ ಹೆಂಗಿರಬೇಕು, ನೀನು ಮುನ್ನೂರು ಜನರು. ಅವನ್ನ ಹೀಯಾಳಿಸಿದರು, ಆಗೋದಿಲ್ಲ, ನೀನು ಸೋತೋಗ್ತೀಯ ಅಂತ. ಆದರೆ ನಾವು ನೋಡುತ್ತೇವೆ, ಆ ಮುನ್ನೂರು ಜನರಿಂದ ಜಯವನ್ನು ಹೊಂದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನನ್ನ ಪ್ರೀತಿಯ ದೇವ ಜನವೇ, ನಿಮ್ಮ ನನ್ನ ಜೀವಿತವು ಬಹಳ ಖಂಡಿತವಾಗಿಯೂ ಬಹಳ ಹೀನವಾಗಿರಬಹುದು. ನಮ್ಮ ಭಾರತ ದೇಶಕ್ಕೆ ಬಂದಂಥ ಒಬ್ಬ ಒಬ್ಬ ಮಿಷನರಿಯ ಕುರಿತಾಗಿ ನಾನು ನಿಮಗೆ ಹೇಳಲೇಬೇಕು. ಆ ಮಿಷನರಿ ಒಬ್ಬ ಪಾಪ ಶೂ ತಯಾರಿಕ. ಶೂಗಳನ್ನು ಹೊಲಿಯೋದು ಗೊತ್ತಿದೆ, ಚಪ್ಪಲಿ ಹೊಲಿಯೋದು, ಶೂ ಹೊಲಿಯೋದು, ಶೂ ಮೇಕರ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಆ ರೀತಿ ಶೂ ಹೊಲಿಯುವಂಥವನು. ಅವನ ಕುರಿತಾಗಿ ಕೇಳಿ ಅವನು, ನಾನು ಆ ಸುವಾರ್ತೆಯನ್ನು ಇಂಡಿಯಾಗೆ ತೆಗೆದುಕೊಂಡು ಹೋಗ್ತೀನಿ, ನಾನು ಸುವಾರ್ತೆ ಸಾರ್ತೀನಿ ಅಂದಾಗ ಎಲ್ಲರೂ ಅವನನ್ನು ಅವಮಾನಿಸಿದರು. ನೀನು ಬರೀ ಶೂ ಸರಿ ಮಾಡೋದು ನಿನಗೆ ಬರಲ್ಲ, ಶೂ ಪಾಲಿಷ್ ಮಾಡಿ ಅದನ್ನು ರಿಪೇರಿ ಮಾಡೋದು ನಿನ್ನ ಕೆಲಸ, ನೀನು ಮಿಷನರಿ ಆಗಿಬಿಡ್ತೀಯಾ, ನೀನು ಇಂಡಿಯಾಗೆ ಹೋಗಿ ಏನು ಉದ್ಧಾರ ಮಾಡಿಬಿಡ್ತೀಯಾ ಅಂತ. ಪ್ರಿಯ ದೇವಜನವೇ, ನಾನು ಹೇಳ್ತೇನೆ ಕೇಳಿಸ್ಕೊಳ್ಳಿ. ಇಂಡಿಯಾಗೆ ಬಂದ ಅತಿ ಘನವಾದ ಮಿಷನರಿಗಳಲ್ಲಿ ಒಂದು ಮಿಷನರಿ ವಿಲಿಯಂ ಕೇರಿ. ನನಗೆ ತುಂಬ ಪಂಚಪ್ರಾಣ, ನನಗೆ ತುಂಬ ಇಷ್ಟವಾದಂಥ ಒಬ್ಬ ಮಿಷನರಿ ವಿಲಿಯಂ ಕೇರಿ. ಎಷ್ಟೋ ಇಂಡಿಯಾ ಭಾರತ ದೇಶದ ಭಾಷೆಗಳನ್ನು ಕಲಿತು ಭಾಷಾಂತರವನ್ನು ಮಾಡಿ ಸತಿ ಸಹಗಮನ ಪದ್ಧತಿಯಂಥ ಪದ್ಧತಿಗಳನ್ನು, ಸಾಮಾಜಿಕ ಚಳುವಳಿಗಳನ್ನು ಮಾಡಿ ಆತನ ಸಾಧನೆಗಳ ಕುರಿತು ನಾವೊಂದು ವಿಡಿಯೋನೇ ಮಾಡಬೇಕು ಅಂಥದ್ದಿರ್ತದೆ. ಆತನಂಥ ವಿಲಿಯಂ ಕೋರಿಯನ್ನು ಕೇರಿಯನ್ನು ಕುರಿತು ಹೇಳ್ತದೆ. ಅವನ್ನ ಏನು ಮಾಡ್ತಾರೆ ಗೊತ್ತಾ? ಹೀಯಾಳಿಸ್ತಾರೆ. ನೀನೊಬ್ಬ ಶೂ ಹೊಲಿಯೋನು, ಚಪ್ಪಲಿ ಹೊಲಿಯೋನು, ನಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಚಪ್ಪಲಿ ಹೊಲಿಯೋನು, ನಿನ್ನ ನಿನ್ನ ಪರಿಸ್ಥಿತಿಯನ್ನು ನೆನೆಸ್ಕೊಳ್ಳೋ, ನೀನು ಯಾವ ಸ್ಥಿತಿಯಲ್ಲಿದ್ದೇನೆ. ಕೆಲವು ಸಾರಿ ಊರುಗಳಲ್ಲಿ ನಮ್ಮನ್ನು ಕುಲದ ಆಧಾರದ ಮೇಲೆ, ಕೆಲವು ಸಾರಿ ನಮ್ಮ ಕೆಲಸದ ಆಧಾರದ ಮೇಲೆ, ಕೆಲವು ಸಾರಿ ನಮ್ಮ ನಮ್ಮ ಶರೀರದ ಹಾವಭಾವದ ಮೇಲೆ, ನಮ್ಮ ಕುಟುಂಬದ ಆರ್ಥಿಕ ಸ್ಥಿತಿಗತಿಯ ಮೇಲೆ, ನಮ್ಮನ್ನು ಅಂದ ಅಂದದ ಆಧಾರದ ಮೇಲೆ ನೋಡಿಬಿಟ್ಟು, ನಿನ್ನ ಮುಖ ನೋಡ್ಕೊಂಡಿದ್ದೀಯ ಯಾವಾಗಾದರೂ, ನಿನ್ನ ಮುಖ ನೋಡ್ಕೊ ಸ್ವಲ್ಪ ಕನ್ನಡಿಯಲ್ಲಿ ಅಂತಾರೆ. ಅಂದರೆ ಆ ಸ್ಥಿತಿಗೆ ನಮ್ಮನ್ನು ನೋಡುತ್ತಾರೆ. ದೇವರೇನು ಮಾಡಿದ್ರು ಗೊತ್ತಾ?
ಈ ವಿಲಿಯಂ ಕೇರಿಯನ್ನು ಏನು ಮಾಡ್ತಾನೆ, ಬೈಬಲನ್ನು ಭಾಷಾಂತರ ಮಾಡುವುದಕ್ಕೂ ಅನೇಕ ಭಾಷೆಗಳ ವರವನ್ನು ದೇವರು ಅವನಿಗೆ ಕೊಟ್ಟರು. ಬೇರೆ ದೇಶದವನು ಬಂದು ಹೇಳ್ತದೆ, ಮಾಡರ್ನ್ ಮಿಷನರಿ ಮೂಮೆಂಟ್ ಅಂತ ಹೇಳ್ತಾರೆ. ಆಧುನಿಕ ಚಳುವಳಿಯ ಒಂದು ಮುಖ್ಯ ವ್ಯಕ್ತಿ ಆಗ್ಬಿಟ್ಟ. ಆತನು ಮಾಡಿದ ಕೆಲಸ ಕಾರ್ಯಗಳನ್ನು ನೀವು ಕೇಳಿಸ್ಕೋಬೇಕು ಒಂದು ಸಾರಿ. ಅಂಥ ದೊಡ್ಡ ದೊಡ್ಡ ಕಾರ್ಯಗಳನ್ನು ಆತನು ಮಾಡಿದನು. ಇವತ್ತು ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಮಾಡುವ ಕಾರ್ಯಗಳು ಬಹಳ ಶ್ರೇಷ್ಠವಾದವು. ಯೋಬನ ಗ್ರಂಥದಲ್ಲಿ ಮೂವತ್ತ ನಾಲ್ಕನೇ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಚನದಲ್ಲಿ, ಯಾವ ವಿಮರ್ಶೆಯೂ ಇಲ್ಲದೆ ತೀರ್ಮಾನಿಸಿ ಬಲಿಷ್ಠರನ್ನು ಮುರಿದು ಅವರ ಸ್ಥಾನದಲ್ಲಿ ಇತರರನ್ನು ನಿಲ್ಲಿಸುವನು. ದೇವ್ರ ವಾಕ್ಯ ಹೇಳ್ತಾ ಇದೆ, ಕೆಲವು ಸಾರಿ ದೇವರು ಅರಮನೆಯಲ್ಲಿರುವಂಥವ್ರನ್ನ ನೋಡೋದಿಲ್ಲ, ಆಸ್ತಿವಂತರನ್ನು ನೋಡೋದಿಲ್ಲ, ಅಧಿಕವಾದಂಥ ಆಲೋಚನಾಪರರನ್ನು ನೋಡೋದಿಲ್ಲ. ದೇವರು ಕೆಲವು ಸಾರಿ ಅಲ್ಪರನ್ನು ಆಯ್ಕೆ ಮಾಡಿಕೊಳ್ತಾರೆ. ಇವತ್ತು ದೇವರ ವಾಕ್ಯ ಇಲ್ಲ, ಕೆಲವು ದೇವಭಕ್ತರು ಹೇಳ್ತಾ ಇದ್ದಾರೆ ಏನಂದರೆ, ಆತನಿಗೆ ಬೇಕಾಗಿರುವುದು ಅವೈಲಬಿಲಿಟಿ ಮುಖ್ಯ. ನೀನು ಆತನಿಗೆ ಸಿದ್ಧವಾಗಿದ್ದರೆ ಸಾಕು, ನಿನ್ನ ಟ್ಯಾಲೆಂಟು ಅದು ಇದು ಮುಖ್ಯ ಅಲ್ಲ ದೇವರಿಗೆ. ನಾನಿದ್ದೇನೆ ದೇವರೇ, ನನ್ನನ್ನು ಕಳುಹಿಸು ಅಂತ ಹೇಳುವಂಥ ಮನಸ್ಸು ಇರಬೇಕಷ್ಟೇ. ಆ ರೀತಿಯಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರು ಅದ್ಭುತವಾದ ರೀತಿಯಲ್ಲಿ ವಿಲಿಯಂ ಕೇರಿಯನ್ನು ಕೂಡ ಉಪ ಉಪಯೋಗಿಸಿದ್ದನೆಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಇನ್ನೊಂದು ಕಾರ್ಯ ನೋಡಿದ ದೇವರು ಏನಂದರೆ, ಯಾರು ಸಮಾಜದಲ್ಲಿ ಬಹಳ ಹೀನರಾಗಿರುತ್ತಾರೋ ಅವ್ರನ್ನ ದೇವರು ಆರಿಸ್ಕೊಳ್ತಾರೆ. ಒಂದು ಉದಾಹರಣೆ ಹೇಳಿದರೆ ನಿಮಗೆ ಅರ್ಥ ಆಗ್ಬಿಡ್ತದೆ. ರಾಹಾಬಳು ಇದ್ದಳು, ನಿಮಗೆಲ್ಲ ಗೊತ್ತಿದೆ. ರಾಹಾಬಳು ಒಂದು ವ್ಯಭಿಚಾರಿಣಿ ಅಲ್ವಾ? ಎರಿಕೋ ಕೋಟೆಗೆ ಹೋದಾಗ ಅಲ್ಲಿ ರಾಹಾಬಳು ವ್ಯಭಿಚಾರಿಣಿ. ವ್ಯಭಿಚಾರಿಣಿಯ ಕುರಿತಾಗಿ ಎಲ್ಲರೂ ಏನಂತಾರೆ, ಅಯ್ಯಯ್ಯ ವ್ಯಭಿಚಾರಿ ಯಾಕೆ? ಹಾಂ, ಇನ್ನೂ ಒಂದು ಕಠಿಣ ಭಾಷೆ ಪದ ಉಪಯೋಗಿಸ್ಬೇಕಾದ್ರೆ ಸೂಳೆ ಅಂತಾರೆ ಅಲ್ವಾ? ಸೂಳೆ ಅಂದರೆ ಆ ಪದ ಒಂಥರ ಇದೆ, ಅಂದರೆ ಅವರನ್ನು ಹೀನವಾಗಿ ನೋಡ್ತಾರೆ. ಆದರೆ ದೇವಜನವೇ, ಆ ಸೂಳೆಯಾಗಿರುವ ವ್ಯಭಿಚಾರಿಯಾಗಿರುವಂಥ ಆಕೆಯನ್ನು ನಾವು ಮತ್ತಾಯ ಒಂದು ಐದನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ನೋಡ್ತಾ ಇದ್ದೇವೆ. ಎಂಥ ಶ್ರೇಷ್ಠ ಕಾರ್ಯ ಅಲ್ವಾ? ಆತ ಆತನ ಆಕೆ ಕುರಿತಾಗಿ ಯೆಹೋಶುವನ ಗ್ರಂಥ ಎರಡನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಆಕೆಯನ್ನು ನಾವು ನೋಡುತ್ತಾ ಇದ್ದೇವೆ. ಆಕೆ ಯೇಸು ಕ್ರಿಸ್ತನ ಒಂದು ಸಾಕ್ಷೀಕೃತವಾಗಿ ಆತನ ಒಂದು ಜೀವಿತದಲ್ಲಿ ಬರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಆಮೇನ್. ಅದೇ ರೀತಿಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಸಮಾರಿಯ ಸ್ತ್ರೀ ಬಗ್ಗೆ ನಾವು ನೋಡುತ್ತಾ ಇದ್ದೇವೆ. ಸಮಾರಿಯ ಸ್ತ್ರೀ ಎಲ್ಲರೂ ಏ ಈಕೆ ಈಕೆ ಹೇಳೋದೇನು ಕೇಳೋದು ಅಂತೇಳಿ. ಆದರೆ ಯಾವಾಗ ಆಕೆಯು ಒಂದು ತಳ್ಳಲ್ಪಟ್ಟ ಒಂದು ಹೀನ ಕುಲಕ್ಕೆ ಸಂಬಂಧಪಟ್ಟವಳಾಗಿದ್ದರೂ ಆಕೆ ಯೇಸುವಿನ ಕುರಿತು ಸಾಕ್ಷಿಯನ್ನು ಕೊಟ್ಟಾಗ ಅನೇಕರಿಗೆ ಆಕೆ ಸುವಾರ್ತಿಕಳಾದಳು ಎಂದು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನಮ್ಮ ಸ್ಥಿತಿ ಏನೇ ಆಗಿರಬಹುದು, ಬಡತನ, ಒಂದು ವೇಳೆ ಪಾಪದ ಕೃತ್ಯಗಳು, ನಾವು ಕೆಟ್ಟವರಾಗಿರಬಹುದು, ನಮ್ಮ ಜೀವಿತ ಅನೇಕರಿಗೆ ಛೀ ಥೂ ಅನಿಸ್ಕೊಳ್ಳುವ ಸ್ಥಿತಿಯಲ್ಲಿದ್ದಿರಬಹುದು. ದೇವರು ನಮ್ಮನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡ್ತಾನೆ. ನಾನು ಹೇಳ್ತಾ ಇರ್ತೀನಲ್ಲ, ಬೈದ ಬಾಯಿಂದಲೇ ಹೊಗಳಿಕೆಯನ್ನು ತರುವಂಥ ದೇವರು, ಬೇಡವೆಂದು ನಮ್ಮನ್ನು ತಳ್ಳಿಬಿಟ್ಟವರೇ ಬೇಕು ಎಂದು ಹಿಡೀಲಿಕ್ಕೆ ಬರುವಂಥವರು. ಆ ರೀತಿಯಾಗಿ ದೇವರು ಕಾರ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ಒಂದು ನೈಜೀರಿಯಾದಲ್ಲಿ ಒಂದು ಆ ಮಿಷನರಿ ಅಂದರೆ ಮೇರಿ ಸ್ಲೆಸ್ಸರ್ ಅನ್ನುವಂಥ ಒಬ್ಬಳು ಇದ್ದರು. ಆಕೆ ನೈಜೀರಿಯಾ ಬಹಳ ಬಡತನದಲ್ಲಿದ್ದಂಥ ಒಂದು ಸ್ಕಾಟಿಷ್ ಗರ್ಲ್ ಅಂತ, ಒಂದು ಹುಡುಗಿ ಅಂತ ಹೇಳ್ತಾರೆ. ಆಕೆಗೆ ಏನೂ ವಿದ್ಯಾಭ್ಯಾಸನೇ ಇರಲಿಲ್ಲ. ಆಕೆಗೆ ವಿಜ ಎಲ್ಲರೂ ನಿನಗೆ ವಿದ್ಯಾಭ್ಯಾಸ ಇಲ್ಲ, ನಿನಗೇನು ಗೊತ್ತಿಲ್ಲ, ನೀನು ಏನು ಮಾಡ್ತೀಯ ಅಂದ್ಕೊಳ್ತಾ ಇದ್ದೀವಿ. ದೇವಜನವೇ, ಆಕೆಯನ್ನು ನಾವು ನೋಡುತ್ತಾ ಇದ್ದೀವಿ. ಆಫ್ರಿಕಾ ದೇಶದಲ್ಲಿ ದೇವರು ಎಷ್ಟೋ ಜನಾಂಗಗಳು ಮಾರ್ಪಡುವಂತೆ ಮಾಡಿದ್ರಂತೆ. ಆ ಮೇರಿ ಸ್ಲೆಸ್ಸರ್ ಅನ್ನುವರ ಕುರಿತಾಗಿ ಈ ಈ ಕಾರ್ಯಗಳನ್ನು ನಾವು ಕೇಳುವಾಗ ದೇವರು ಕೇವಲ ಹಳೆಯ ಒಡಂಬಡಿಕೆಯಲ್ಲಿ ಉಪಯೋಗಿಸಿದ್ದಲ್ಲ, ಹೊಸ ಒಡಂಬಡಿಕೆಯಲ್ಲೂ ಮಿಷನರಿಗಳನ್ನು ದೇವರು ಉಪಯೋಗಿಸಿದ್ದಾನೆ. ನಿಮ್ಮನ್ನು ನನ್ನನ್ನು ಉಪಯೋಗಿಸಲಿಕ್ಕೆ ಶಕ್ತನಾಗಿದ್ದಾನೆ. ಯೋಬನ ಗ್ರಂಥದಲ್ಲಿಯೇ ಮೂವತ್ತ ನಾಲ್ಕನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ವಾಕ್ಯ, ಅಧಿಪತಿಗಳಿಗೆ ಮುಖದಾಕ್ಷಿಣ್ಯವನ್ನು ತೋರಿಸದೆ ಬಡವರು ಬಲ್ಲಿದರು ಎಂಬ ಭೇದವನ್ನು ಮಾಡದೇ ಇರುವನು, ಅವರೆಲ್ಲರೂ ಆತನ ಸೃಷ್ಟಿಯಾಗಿದ್ದಾರಷ್ಟೇ. ನೋಡಿ, ದೇವರು ಹೇಳ್ತಾನೆ, ಮುಖದಾಕ್ಷಿಣ್ಯವನ್ನು ತೋರಿಸದೆ ಆತನು, ಆತನಿಗೆ ಬಡವರು ಬಲ್ಲಿದರು ಅವರ ಅಧಿಪತಿಗಳು ಇದ್ಯಾವುದೂ ಇಲ್ಲ. ಆತನು ಹೇಳ್ತದೆ, ದೇವರು ಏನಂದರೆ ಇಲ್ಲದೆ ಇರುವಂಥ ಇರುವ ಕೃತ್ಯಗಳನ್ನು ಇಲ್ಲದೆ ಮಾಡುವುದಕ್ಕಾಗಿ ಅಲ್ಪರನ್ನು ಆತನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಆಮೇಲೆ ಮೋಶೆ ಭಕ್ತನು ಪಾಪ ನಾವು ನೋಡ್ತಾ ಇದ್ದೇವೆ, ಎಂಥ ಹೀನ ಸ್ಥಿತಿಯಲ್ಲಿ ಅವರ ಆ ತಂದೆ ತಾಯಿಗಳು ದಾಸತ್ವದಲ್ಲಿದ್ದರು. ಆದರೆ ಅಂತಹ ಸ್ಥಿತಿಯಲ್ಲಿ ದೇವರವನನ್ನು ಆರಿಸಿಕೊಂಡು ಅವನ ಇಸ್ರಾಯೇಲ್ಯರನ್ನು ನಡೆಸುವುದಕ್ಕೆ ಒಂದು ಮುಖ್ಯವಾದಂಥ ಅಧಿಪತಿಯಾದನು. ಯೇಸು ಸ್ವಾಮಿಯ ಶಿಷ್ಯರೆಲ್ಲರೂ ಕೆಲವರೆಲ್ಲ, ಏ ಇವರು ಬೆಸ್ತರಪ್ಪ, ಇವನು ಸುಂಕ ವಸೂಲಿ ಮಾಡೋನಪ್ಪ, ಇವನು ವ್ಯವಸಾಯಗಾರನಪ್ಪ, ಇವನು ಅವನಲ್ವಾ ಅಂತ ಹೇಳಿ ಹೀನವಾಗಿ ನೋಡ್ತಾ ಇದ್ರು. ಆದರೆ ದೇವಜನವೇ, ಯೇಸುವನ್ನು ಹಿಂಬಾಲಿಸಿದವರನ್ನು ಕುರಿತು ಅಪೋಸ್ತಲರ ಕೃತ್ಯಗಳಲ್ಲಿ ಹೇಳುತ್ತದೆ, ಇಗೋ ಲೋಕವನ್ನು ತಲೆಕೆಳಗಾಗಿ ಮಾಡುವಂಥವರು ಇಲ್ಲಿಗೂ ಬಂದಿದ್ದಾರೆ ಎಂದರು. ಆಮೇನ್. ಎಂಥ ಒಂದು ಸಾಕ್ಷಿ ಅಲ್ವಾ ಸಾಕ್ಷಿ. ಲೋಕವನ್ನು ತಲೆಕೆಳಗಾಗಿ ಮಾಡುವವರು ಯಾರು? ವಿದ್ಯಾಭ್ಯಾಸ ಇಲ್ಲ, ಸರಿಯಾಗಿ ಹೆಸರಿಲ್ಲ, ಅಂಥವರನ್ನು ದೇವರು ಉಪಯೋಗಿಸಿಕೊಳ್ಳುತ್ತಾನೆ. ಯಾವ ಯಾಕೆ ಇವತ್ತು ದೇವರು ನಿಮಗೂ ನನಗೂ, ಇವಾಗ ನಾವು ಹಾಡಾಡ್ತಾ ಇರ್ತೀವಿ ಯಾವಾಗಲೂ, ಅನೇಕರು ಹಾಡಿದ್ರೆ ಗಣನೆಗೆ ಬಾರದಂತ ನನ್ನ ಗಣನೆಯ ಮಾಡಿದ್ದು ನಿನ್ ಕೃಪೆಯೇ ಅಲ್ವಾ? ನಾವು ಹಾಡ್ತಾ ಇರ್ತೀವಿ, ಕೃಪೆಯೇ ಕೃಪೆಯೇ ಎಲ್ಲ ನಿನ್ನ ಕೃಪೆಯೇ, ಶೂನ್ಯವಾಗಿದ್ದ ನನ್ನನ್ನು ನೂರಕ್ಕೆ ನೂರಷ್ಟಾಗಿ ಮಾಡಿದೆ. ಆಮೇನ್. ಇವತ್ತು ನನ್ನ ಪ್ರಿಯ ದೇವಜನವೇ, ನೀವು ನಾನು ದೇವರ ಹತ್ರ ಹೇಳೋದು, ಶೂನ್ಯವಾಗಿರುವ ನನ್ನನ್ನು, ಹಾಂ ಗಣನೆಗೆ ಬಾರದಂಥ ನನ್ನನ್ನು ಗಣನೆಯ ಮಾಡಿದ್ದು ನಿನ್ನ ಕೃಪೆಯಲ್ಲವೇ? ದಾವೀದನನ್ನು ಎಬ್ಬಿಸಿದ್ದು, ಯೇಸುವಿನ ಶಿಷ್ಯರನ್ನು ಎಬ್ಬಿಸಿದ್ದು, ಮಿಷನರಿಗಳನ್ನು ಎಬ್ಬಿಸಿದ್ದು ದೇವರಲ್ಲವೇ? ಗಿದ್ಯೋನನ್ನು ಎಬ್ಬಿಸಿದ್ದು ದೇವರಲ್ಲವೇ? ನಿಮ್ಮನ್ನು ಎಬ್ಬಿಸಲಿಕ್ಕೆ ಆತನ ಶಕ್ತನಲ್ಲವೇ? ಅನೇಕ ಸ್ತ್ರೀಯರು, ರೂತಳನ್ನು ತೆಗೆದುಕೊಳ್ಳ್ರಿ, ಆ ಎಸ್ತೇರಳನ್ನು ತೆಗೆದುಕೊಳ್ಳ್ರಿ, ಒಂದೊಂದು ಬಲಹೀನತೆ ಇತ್ತು. ರಹಾಬಳನ್ನು ತೆಗೆದುಕೊಳ್ಳ್ರಿ, ಪ್ರತಿಯೊಂದು ಸ್ತ್ರೀಯಲ್ಲಿ ಒಂದು ಬಲಹೀನತೆ ಇತ್ತು. ಆದರೆ ದೇವರು ಅವರನ್ನು ಬಲವಾಗಿ ಉಪಯೋಗಿಸಿದನು. ಪುರುಷರನ್ನು ಬಲವಾಗಿ ಉಪಯೋಗಿಸಿದನು. ಇವತ್ತು ನೀವು ಸ್ತ್ರೀಯರಾಗಿರಬಹುದು, ಪುರುಷರಾಗಿರಬಹುದು, ಶೂನ್ಯವಾಗಿರಬಹುದು, ನೀವು ಗಣನೆಗೆ ಬಾರದವರಾಗಿರಬಹುದು. ದೇವರು ನಿಮ್ಮನ್ನು ಖಂಡಿತವಾಗಿ ಆರಿಸಿಕೊಳ್ಳುತ್ತಾನೆ, ಆರಿಸಿಕೊಂಡಿದ್ದಾನೆ. ಅದಕ್ಕೆ ನೀವು ಇಲ್ಲಿದ್ದೀರಾ. ಇನ್ನು ದೇವರಿಗೆ ಹೇಳಬೇಕು, ಈಗೋ ದೇವರೇ, ನೀನು ನನ್ನ ಜೀವಿತದಲ್ಲಿದ್ದೀಯಾ, ನೀನು ನನ್ನನ್ನು ಉಪಯೋಗಿಸಬೇಕು, ನೀನು ನನ್ನನ್ನು ಬಲಪಡಿಸಬೇಕು. ಶೂನ್ಯವಾಗಿರುವಂಥ ನನ್ನ ಜೀವಿತವನ್ನು ನೂರಕ್ಕೆ ನೂರರಷ್ಟು ಪ್ರತಿಫಲವನ್ನು ಕೊಡುವಂತೆ ಮಾಡಪ್ಪ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನು ಖಂಡಿತ ಅದ್ಭುತ ಕೃತ್ಯವನ್ನು ನಿಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದಂಥ ಪರಿಶುದ್ಧನಾದ ದೇವಾದಿ ದೇವನೇ, ಶೂನ್ಯವಾಗಿದ್ದಂಥ ನನ್ನನ್ನು ನೂರಕ್ಕೆ ನೂರಷ್ಟು ಮಾಡಿ ಗಣನೆಗೆ ಬಾರದಂಥ ನನ್ನನ್ನು ಗಣನೆ ಮಾಡಿದ್ದು ನಿನ್ನ ಕೃಪೆಯಲ್ಲವೇ ಎಂದು ಹಾಡಿದ ಹಾಗೆ, ಈಗೋ ಈ ದಿನ ಯಾರು ಈ ಒಂದು ವಾಕ್ಯವನ್ನು ಕೇಳುತ್ತಾ, ಅಪ್ಪ, ಸಮಾಜದಲ್ಲಿ ನನ್ನ ಕುಟುಂಬ, ಸಮಾಜದಲ್ಲಿ ನನ್ನ ಮಕ್ಕಳು, ನಾನು ಯೋಗ್ಯರಲ್ಲ, ನೋಡುವಾಗ ಕುಲದಲ್ಲಿ, ಮುಖದಲ್ಲಿ, ಹಣದಲ್ಲಿ, ಸಮಾಜದಲ್ಲಿ ಎಲ್ಲ ಕಡೆಗಳಲ್ಲಿ ನನಗೆ ಯಾವುದೇ ಯೋಗ್ಯತೆ ಇಲ್ಲವೇ ಇಲ್ಲ. ಆದರೆ ನಿನ್ನ ಕೃಪೆಯೇ ಇದುವರೆಗೂ ನಡೆಸುತ್ತಾ ಬಂದಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಎಷ್ಟೊಂದು ಜನರನ್ನು ನೀವು ಮೇಲಕ್ಕೆತ್ತಿದಿರಿ, ಉನ್ನತಕ್ಕೆ ಮಾಡಿದಿರಪ್ಪ. ಸಹೋದರರಿಂದಲೇ ತಿರಸ್ಕರಿಸಲ್ಪಟ್ಟಂಥ ಯೋಸೇಪನನ್ನು ಪ್ರಧಾನಮಂತ್ರಿಯಾಗಿ ಮಾಡಿದಿರಿ ಸ್ವಾಮಿ. ದೇವರೇ, ನಿಂದೆಗೆ ಹೊರಿಸಿದಂಥ ದಾನಿಯೇಲನು, ಶದ್ರಕ್, ಮೇಷಕ್, ಅಬೇದ್ನೆಗೋರು ಸಾಕ್ಷಿಯಾಗಿ ಎದ್ದರು ಸ್ವಾಮಿ. ದೇವರೇ, ಒಂದು ವೇಳೆ ವ್ಯಭಿಚಾರಿಣಿಯಾದಂಥ ವ್ಯಕ್ತಿಗಳು, ಕೆಲವು ಸಾರಿ ಅನಾಥಳಾದಂಥ ಎಸ್ತೇರಳು ಉನ್ನತ ಸ್ಥಾನಕ್ಕೆ ಬಂದಳಪ್ಪ. ರೂತಳು ಕೂಡ ವಿಧವೆಯಾಗಿರುವಂಥ ಆಕೆ ಒಂದು ಉನ್ನತ ಸ್ಥಾನಕ್ಕೆ ಬಂದಳಪ್ಪ. ರಾಹಾಬಳು ಕೂಡ ಅವರ ಜೀವಿತದಲ್ಲಿ ಒಂದೊಂದು ವ್ಯತ್ಯಾಸಗಳು, ತೊಂದರೆಗಳು, ಸಮಸ್ಯೆಗಳು ಇದ್ದಾಗಿಯೂ ಕೂಡ ನೀನು ಅವರನ್ನು ಕರ್ತನೆ ಉನ್ನತವಾಗಿ ಉಪಯೋಗಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಯಾರೆಲ್ಲ ಈ ದಿನ ನಿನ್ನ ಪಾದಕ್ಕೆ ಬಂದು, ದೇವರೇ ನನ್ನನ್ನು ಕೂಡ ನೀನು ಉಪಯೋಗಿಸು ಸ್ವಾಮಿ, ನನ್ನನ್ನು ನನ್ನ ಕುಟುಂಬವನ್ನು ಕೂಡ ನೀನು ಅನುಗ್ರಹಿಸು ಸ್ವಾಮಿ, ನಿನ್ನ ಮಹಿಮೆಗಾಗಿ ನನ್ನನ್ನು ಉಪಯೋಗಿಸು ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾ ಇದ್ದಾರೋ ಅವರನ್ನು ಕೂಡ ಈ ದಿನ ಅವರು ಗಣನೆಗೆ ಬರದೇ ಇರಬಹುದು, ಲೆಕ್ಕಕ್ಕೆ ಇಲ್ಲದೇ ಇರಬಹುದು, ಯಾವ ಪ್ರಯೋಜನಕ್ಕಿಲ್ಲದೇ ಇರಬಹುದು. ಆದರೆ ನೀನು ಅವರಿಗೆ ಜ್ಞಾನವನ್ನು ಕೊಡುತ್ತಿ. ಬರಿಗೈಯಲ್ಲಿ ಹೋದ ಯಾಕೋಬನು ಹಿಂತಿರುಗಿ ಬರುವಾಗ ಪಾಳೆಗಳೊಟ್ಟಿಗೆ ಬಂದ ಹಾಗೆ ನೀನು ಜ್ಞಾನದಿಂದಲೂ ಆರೋಗ್ಯದಿಂದಲೂ ಕೃಪೆಯಿಂದಲೂ ಆಶೀರ್ವಾದಗಳಿಂದಲೂ ನೀನು ತುಂಬಿಸಲಿಕ್ಕೆ ಶಕ್ತನಾದ ದೇವರಾಗಿದ್ದೀಯ. ಇವತ್ತು ಈ ವಾಕ್ಯವನ್ನು ಕೇಳಿ ಪ್ರಾರ್ಥನೆ ಮಾಡುತ್ತಿರುವಂಥ ಇವರನ್ನು ಗಣನೆಗೆ ತೆಗೆದುಕೋ ಸ್ವಾಮಿ. ಮನುಷ್ಯರ ದೃಷ್ಟಿಯಿಂದಲ್ಲ, ನಿನ್ನ ದೃಷ್ಟಿಯಿಂದ ಇವರನ್ನು ಉನ್ನತಿಗೆ ಕರ್ಕೊಂಡು ಬಾ ಎಂದು ಹೇಳುತ್ತಾ ಇದ್ದೇವೆ. ಯಾಕೆಂದರೆ ನೀನು ಮಾಡಲಿಕ್ಕೆ ಶಕ್ತನು, ಯಾರನ್ನು ಬೇಕಾದರೂ ನೀನು ಉನ್ನತಿಗೆ ತರಬಲ್ಲ ದೇವರು, ಯಾರನ್ನು ಬೇಕಾದರೂ ಉಪಯೋಗಿಸಲಿಕ್ಕೆ ಶಕ್ತನಾದ ದೇವರು. ಇಲ್ಲಿ ವಾಕ್ಯವನ್ನು ಆಲಿಸುತ್ತಿರುವಂಥ ಇವರನ್ನು, ಇವರ ಕುಟುಂಬವನ್ನು ನೀನು ಉಪಯೋಗಿಸಿಕೊಂಡು ನೀನೇ ಮಹಿಮೆ ಹೊಂದಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಇವತ್ತು ಆರೋಗ್ಯ ಕೊಡ್ರಿ, ಸಮಾಧಾನ ಕೃಪೆ ಕೊಡ್ರಿ, ಎಲ್ಲ ಪರಲೋಕದ ವಿಶೇಷ ಕೃಪೆಗಳಿಂದ ತುಂಬಿಸಿ ನಿನ್ನ ಆತ್ಮನಿಂದ ಅವರನ್ನು ಸ್ಪರ್ಶಿಸಿ ನಡೆಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಸ್ತೋತ್ರ ಮಾಡುತ್ತಾ ನಮ್ಮನ್ನು ಉದ್ಧರಿಸುವವನು ಉಪಕಾರಿಯಾಗಿರುವ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom, praise the Lord Jesus, amen.